ನಮಸ್ಕಾರ ಸ್ನೇಹಿತರೆ, ನಕಲಿ ದಾಖಲೆಗಳ ಮೂಲಕ ಆಸ್ತಿಯನ್ನು ಕಬಳಿಸುವಂತಹ ದಂಧೆಗೆ ಇದೀಗ ಬ್ರೇಕ್ ಬಿದ್ದಿದೆ. karnataka ಸರ್ಕಾರ ನೋಂದಣಿ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರುವುದಕ್ಕೆ ಮುಂದಾಗಿದೆ. ಇನ್ನು ಮುಂದೆ ನಕಲಿ ಅಥವಾ ಕಾನೂನು ಬಾಹಿರ ದಾಖಲೆಗಳಿಂದ ಮಾಡಲಾದಂತಹ ಆಸ್ತಿ ನೋಂದಣಿಯನ್ನು ಜಿಲ್ಲಾ ನೋಂದಣಾಧಿಕಾರಿಗಳೇ ರದ್ದುಪಡಿಸಬಹುದು. ಈ ಹಿಂದೆ ಇದಕ್ಕೆ ನ್ಯಾಯಾಲಯದ ಮೊರೆ ಹೋಗಲೇಬೇಕಾಗಿತ್ತು. ಈ ಹೊಸ ನಿಯಮದ ಪ್ರಕಾರ ಉಪ ನೋಂದಣಾಧಿಕಾರಿಗಳು ದಾಖಲೆ ನಕಲಿ ಅಂತ ಅನುಮಾನ ಬಂದರೆ ನೋಂದಣಿಯನ್ನೇ ನಿರಾಕರಿಸಬಹುದು. ಇದು ನೋಂದಣಿ ಇಲಾಖೆಯಲ್ಲಿ ಮೊದಲ ಬಾರಿಗೆ ಬಂದಂತಹ ದೊಡ್ಡ ಅಧಿಕಾರ. ಇನ್ನು ಸರ್ಕಾರ ಬಿಡುಗಡೆ ಮಾಡಿರುವಂತಹ karnataka ನೋಂದಣಿ ನಿಯಮಗಳು 2025 ಕರಡಿಗೆ ಸಾರ್ವಜನಿಕರಿಂದ ಆಕ್ಷೇಪಣೆ ಸಲಹೆಗಳನ್ನು ಕೂಡ ಕೇಳಲಾಗಿದೆ. ನಕಲಿ ನೋಂದಣಿ ನಡೆದಿದ್ರೆ ದೂರು ಬಂದರೂ ಅಥವಾ ಸ್ವಯಂ ಪ್ರೇರಿತವಾಗಿಯೂ ಜಿಲ್ಲಾ ನೋಂದಣಾಧಿಕಾರಿಗಳು ರದ್ದತಿಯನ್ನು ಮಾಡಬಹುದು. ಬಾಧಿತರಿಗೆ 3 ವರ್ಷಗಳೊಳಗೆ ಮೇಲ್ಮನವಿ ಸಲ್ಲಿಸುವ ಅವಕಾಶ ಕೂಡ ಕಲ್ಪಿಸಲಾಗಿದೆ. ಇನ್ನು ಈ ಎಲ್ಲ ದಾಖಲೆಗಳನ್ನು ಎಲೆಕ್ಟ್ರಾನಿಕ್ ಡೇಟಾಬೇಸ್ ಮೂಲಕ ಪರಿಶೀಲಿಸುವುದು ಕಡ್ಡಾಯ. ವ್ಯತ್ಯಾಸ ಕಂಡು ಬಂದರೆ ನೋಂದಣಿ ತಿರಸ್ಕಾರ ಮಾಡಬಹುದು. ಕಾರಣವನ್ನು ಲಿಖಿತವಾಗಿ ದಾಖಲಿಸಬೇಕು. ನ್ಯಾಯಾಲಯ, ಇಡಿ, ಸಿಬಿಐ ಅಥವಾ ಇತರೆ ತನಿಖಾ ಸಂಸ್ಥೆಗಳು ಜಪ್ತಿ ಮಾಡಿರುವ ಆಸ್ತಿಗಳಿಗೆ ಈಗ ಹೆಚ್ಚಿನ ರಕ್ಷಣೆ ಸಿಗತ್ತೆ. ಕಳೆದ ಕೆಲವು ವರ್ಷಗಳಲ್ಲಿ ನಕಲಿ ದಾಖಲೆಗಳ ಮೂಲಕ ಆಸ್ತಿ ಕಬಳಿಕೆಯ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಕೆಲ ಅಧಿಕಾರಿಗಳೇ ಇಂತಹ ಭೂ ಕಬಳಿಕೆ ಪ್ರಕರಣಗಳಲ್ಲಿ ಭಾಗಿಯಾಗಿರೋದನ್ನು ತಪ್ಪಿಸೋದಕ್ಕಾಗಿ ಸರ್ಕಾರ ಈ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಈ ಹೊಸ ನಿಯಮಗಳಿಂದ ಈಗಾಗಲೇ ಭ್ರಷ್ಟ ಸಬ್ ರಿಜಿಸ್ಟ್ರಾರ್ಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸಿದೆ. ಇನ್ನು ಮತ್ತೊಂದೆಡೆ ತನಿಖಾ ತಂಡವನ್ನು ರಚಿಸಿ ಭ್ರಷ್ಟ ಅಧಿಕಾರಿಗಳನ್ನು ಹೆಡೆಮುರಿ ಕಟ್ಟಬೇಕು ಅನ್ನುವಂತಹ ಕೂಗು ಕೂಡ ಕೇಳಿಬರ್ತಾ ಇದೆ. ಈ ಹೊಸ ನಿಯಮಗಳಿಂದ ಸಾಮಾನ್ಯ ಜನರ ಆಸ್ತಿ ರಕ್ಷಣೆಗೆ ಅನುಕೂಲ ಆಗುತ್ತೆ. ಹೀಗಾಗಿ ಈ ನಿಯಮಗಳು ಕಟ್ಟುನಿಟ್ಟಾಗಿ ಜಾರಿಯಾಗಬೇಕು ಅನ್ನೋದು ಜನಸಾಮಾನ್ಯರ ಅಭಿಪ್ರಾಯವಾಗಿದೆ. ನಮಸ್ಕಾರ.